ಎಲ್ಲರಿಗೂ ಸ್ವಾಗತ ನಮ್ಮ ಸಂಸ್ಕೃತಿ ಚಾನೆಲ್ಗೆ. ಇವತ್ತು ಮನೆಯಲ್ಲಿ ಹೆಲ್ದಿಯಾಗಿ ಮತ್ತು ಕೆಮಿಕಲ್ ಇಲ್ಲಾರ್ದನೆ ಕ್ರೀಮ್ ಮನೆಯಲ್ಲಿ ಹೇಗೆ ಮಾಡೋದಂತ ಹಾಲಿಂದ ಮಾಡೋದು ತೋರಿಸ್ತಾ ಇದ್ದೇನೆ. ತುಂಬ ಚೆನ್ನಾಗಾಗುತ್ತೆ. ಇದು ಹಸಿ ಹಾಲಿಂದ ಮಾಡೋ ವಿಧಾನ ತೋರಿಸ್ತೇನೆ. ಮತ್ತು ಈ ಕ್ರೀಮನ್ನು ಇಲ್ಲಿವರೆಗೂ ಯಾರೂ ಯೂಟ್ಯೂಬ್ನಲ್ಲಿ ಹೇಳಿಲ್ಲ. ಇದು ನಮ್ಮ ಅಜ್ಜಿಯ ಹೇಳುತ್ತೆ ಮಾಡಿರೋದು, ಈ ಥರ ಹೇಳ್ಕೊಟ್ಟಿದ್ದು. ತುಂಬ ಚೆನ್ನಾಗಿರುತ್ತೆ, ಸ್ಕಿನ್ಗೆ ಸ್ಮೂತಾಗಿರುತ್ತೆ. ಅವಾಗೆಲ್ಲ ಯಾವ ಕ್ರೀಮ್ಗಳು ಇದ್ದಿಲ್ಲ, ನಮ್ಮ ಅಜ್ಜಿಯದು ಇದೇ ಯೂಸ್ ಮಾಡ್ತಿದ್ರಂತೆ. ನಾನು ಕೂಡ ಮುಂದೆ ಇದೇನೇ ಯೂಸ್ ಮಾಡ್ತೇನೆ. ತುಂಬ ಚೆನ್ನಾಗಿರುತ್ತೆ, ಬೆಳ್ಳಗೆ ಕೂಡ ಆಗುತ್ತೆ ಸ್ಕಿನ್ನು. ಒಂದು 15 ದಿವಸ ಯೂಸ್ ಮಾಡಿ ನೋಡಿ, ನಂತರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಇದು ಆಯಿಲಿ ಸ್ಕಿನ್ ಇದ್ದವ್ರು ಕೂಡ ಹಚ್ಕೋಬೋದು.
ಮೊದಲು ನೀವು 15 ದಿವಸ ಹಚ್ಕೊಂಡು ನಂತರ ಹೇಳಿ.
ಅದು ಹಚ್ಕೊಂಡಿದ ನಂತರ ಕಡಲೆ ಹಿಟ್ಟಿನಿಂದನೇ ಮುಖ ತೊಳ್ಕೊಬೇಕಾಗುತ್ತೆ, ಸಾಬೂನು ಯೂಸ್ ಮಾಡಬಾರ್ದು.
ಇದಕ್ಕೂ ಖರ್ಚು ಎಷ್ಟು ಖರ್ಚು ಕೂಡ ಇಲ್ಲ, ಮನೆಯಲ್ಲಿ ಇರುವುದಂಥದನ್ನೇ ಉಪಯೋಗಿಸಿ ಮಾಡ್ಕೊಳ್ಬೋದು. ಕೈಗಳಿಗೆ ಹಚ್ಕೊಳ್ಬೋದು, ಮುಖಕ್ಕೆ ಕೂಡ ಹಚ್ಕೋಬೋದು.
ನೋಡೋಣ ಮನೆಯಲ್ಲಿ ಹೇಗೆ ಮಾಡಬೇಕಂತ.
ಕುತ್ತಿಗೆ ಕಪ್ಪಿದ್ರೆ ಕುತ್ತಿಗೆ ಕೂಡ ಹಚ್ಕೋಬೋದು. ಈ ಥರ ವಾರ ವಾರವಾಗಿ ಫ್ರೆಶ್ ಆಗಿ ಮಾಡಿಟ್ಕೊಳ್ಬೋದು, ಅಥವಾ 2 ದಿನಕ್ಕೆ ಆಗುವಷ್ಟು ಮಾಡಿಕೊಂಡ್ರೂ ನಡೆಯುತ್ತೆ. ಒಬ್ಬರಿಗಾದರೆ ಒಂದು ಸ್ಪೂನ್ ಸಾಕಾಗುತ್ತೆ ದಿನಾಲು. ಯಾವ ಥರ ಮಾಡೋದು ನೋಡೋಣ ಬನ್ನಿ. ಇದು ತುಂಬ ಮನೆಯಲ್ಲಿ ಮಾಡಿಕೊಂಡ್ರೆ ಒಳ್ಳೆಯದು. ಕೆಮಿಕಲ್ಗಳನ್ನು ಬಳಸಿ ಸ್ಕಿನ್ ಹಾಳು ಮಾಡಿಕೊಂಡು ಹೆಲ್ತ್ ಹಾಳಾಗುತ್ತೆ. ಸ್ಕಿನ್ ಹಾಳಾಗಿದ್ದರೆ ನಾವು ಟ್ರೀಟ್ಮೆಂಟ್ ತೊಗೊಂಡು ಟ್ಯಾಬ್ಲೆಟ್ಗಳು ತೊಗೊಂಡು ಸೈಡ್ ಎಫೆಕ್ಟ್ ಆಗಿ ಹೆಲ್ತ್ ಹಾಳಾಗುತ್ತೆ. ನೋಡೋಣ ಹೇಗೆ ಮಾಡೋದಂತೂ. ಹಾಲನ್ನ ಫ್ರಿಜ್ನಲ್ಲಿ ಇಡಬೇಕು. ಇವು ಹಸಿ ಹಾಲನ್ನೇ ಫ್ರಿಜ್ನಲ್ಲಿ ಇಡಬೇಕು, ಕಾಸಿ ಇಡಬಾರ್ದು. ಸ್ವಲ್ಪ ಹಾಲನ್ನು ಕಾಸಿ ಯೂಸ್ ಮಾಡೋಕ್ಕಿಟ್ಟಿದ್ದೆ. ಸ್ವಲ್ಪ ಈ ಥರ ಕ್ರೀಮ್ ಮಾಡೋಕ್ಕೆ ಇಟ್ಟಿದ್ದೆ. ಹಾಲು ಅರ್ಧ ತೆಗೆದು ನೋಡಿ, ಈ ಥರ ಕ್ರೀಮ್ ಥರ ಬರುತ್ತೆ. 1-2 ಅವರ್ ಇಟ್ಟಿದ್ದೆ. ನೀವು 2-4 ಗಂಟೆಗಳ ಕಾಲ ಕೂಡ ಇಡ್ಬೋದು. ಈ ಥರ ಕ್ರೀಮ್ ಥರ ಬರುತ್ತೆ. ನೋಡಿ ಎಷ್ಟು ಸ್ಮೂತಾಗಿ ಕ್ರೀಮ್ ಥರ ಬಂದಿದೆ. ಇದನ್ನು ಹೇಗೆ ಕ್ರೀಮ್ ಮಾಡಬೇಕಂದ್ರೆ, ಇದನ್ನು ಒಂದು ಬಟ್ಲಲ್ಲಿ ತೆಕ್ಕೋಬೇಕು. ನೀವು ಎಷ್ಟು ಬೇಕಾಗುತ್ತೆ ಅಷ್ಟು ತೆಕ್ಕೊಳ್ಳಿ. ನಾನು ಒಬ್ಬಳೇ ಯೂಸ್ ಮಾಡೋದ್ರಿಂದ ನಾನು ಒಂದು ಸ್ವಲ್ಪ ತೆಗಿತಾ ಇದ್ದೇನೆ. ಮೇಲಿನ ಕ್ರೀಮ್ ಥರ ಏನು ಬಂದಿರುತ್ತೆ ಅದನ್ನು ತೆಗಿಬೇಕು. ಕಾಸಿದ ಹಾಲಿಂದ ಬರೋದಿಲ್ಲ, ಅದರ ಅಷ್ಟು ಉಪಯೋಗ ಇಲ್ಲ. ಇದು ಹಸಿ ಹಾಲಿಂದ ಈ ಥರ ಕ್ರೀಮ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಮುಖ ಬೆಳ್ಳಗಾಗುತ್ತೆ, ಸ್ಮೂತಾಗುತ್ತೆ. ಮತ್ತು ಯಾರಿಗೆಲ್ಲ ಡ್ರೈ ಸ್ಕಿನ್ ಇರುತ್ತೆ ಅವರು ಇದನ್ನು ದಿನಾಲೂ ಯೂಸ್ ಮಾಡಬೇಕು. ಈ ಥರ ಸ್ಪೂನಿಂದ ತೆಗೆದು ಒಂದು ಚಿಟಿಕೆ ಅರಿಶಿಣನ ಹಾಕ್ಕೊಳ್ಳಿ, ಇಲ್ಲಾಂದರೆ ಕೇಸರಿ ಕೂಡ ಹಾಕಿ ಹಚ್ಕೋಬೋದು. ನಾನು ಇಲ್ಲಿ ಅರಿಶಿಣವನ್ನು ಹಾಕ್ತಾ ಇದ್ದೇನೆ. ಈ ಥರ ಚೆನ್ನಾಗಿ ಕಲಸಿ ಸ್ವಲ್ಪ ಮತ್ತೆ ಫ್ರಿಜ್ನಲ್ಲಿಟ್ಟರೆ ಕ್ರೀಮ್ ಥರ ಆಗುತ್ತೆ. ನೀವು ಅರ್ಜೆಂಟ್ ಇದ್ದರೆ ಆವಾಗಿಂದ ಆವಾಗ ಕೂಡ ಹಚ್ಕೊಳ್ಬೋದು. ಈ ಥರ ಹಚ್ಚಿ ಒಂದು 5 ನಿಮಿಷ ಬಿಟ್ಟು ತೊಳ್ಕೊಳ್ಬೇಕು. 5 ನಿಮಿಷ ಬಿಟ್ಟು ತೊಳ್ಕೊಳ್ಳಿ. ನಾನು ಇವಾಗಿಂದ ಇವಾಗೆ ಒರೆಸಿ ತೋರಿಸ್ತಾ ಇದ್ದೇನೆ. 2 ನಿಮಿಷದಲ್ಲಿ ಕೈನ ನೋಡಿ, ಇದು ಇಷ್ಟು ಮಿಂಚ್ತಾ ಇದೆ. ಈ ಥರ ಶೈನಿಂಗ್ ಬರುತ್ತೆ. ನೀವು ಅರಿಶಿಣ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ.
ನೋಡಿ, ಇದನ್ನು ಹಾಗೆ ಸಾಬೂನಿಂದ ವಾಶ್ ಮಾಡ್ಕೋಬಾರ್ದು. ಮನೆಯಲ್ಲಿ ಕಡಲೆ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು ಇಂದ ತೊಳ್ಕೊಳ್ಬೇಕು. ಬೆಚ್ಚಗೆ ನೀರಿನಿಂದ ಕೂಡ ತೊಳ್ಕೊಬೋದು. ಮತ್ತು ಟರ್ಬೂಜನ್ನು ಈ ಥರ, ಕಲ್ಲಂಗಡಿ ಹಣ್ಣನ್ನು ಈ ಥರ ಕಟ್ ಮಾಡಿಟ್ಟರೆ ಮಕ್ಕಳಿಗೆ ಈಸಿಯಾಗಿ ಕಟ್ ಮಾಡೋಕೆ ಬರುತ್ತೆ. ಈ ಥರ ಅಡ್ಡ ಅಡ್ಡವಾಗಿ ಉದ್ದವಾಗಿ ಕಟ್ ಮಾಡ್ಕೊಳ್ಬೇಕು. ಈ ಥರ ಕಟ್ ಮಾಡಿ, ಇದು ವಿಡಿಯೋ ಸ್ವಲ್ಪ ಕಟ್ಟಾಗಿದೆ, ಅದಕ್ಕೆ ಮೊದಲೇ ಕಟ್ ಮಾಡುವಾಗ ಸ್ವಲ್ಪ ವಿಡಿಯೋ ಬಂದಿಲ್ಲ. ಈ ಥರ ಕಟ್ ಮಾಡ್ಕೊಳ್ಳಿ. ಅರ್ಧ ಮಧ್ಯ ಮಾಡಿದರೆ ಈ ಥರ ಕಟ್ಟಾಗಿ ಬರುತ್ತೆ. ಪೂರ್ತಿಯಾಗಿ ಕೊನೆಗೆವರೆಗೂ ಕಟ್ ಮಾಡಬೇಕು. ನೋಡಿ, ಈ ಥರ ಮಕ್ಕಳಿಗೆ ಕಟ್ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಇದ್ರ ಮೇಲೆ ಬೇಕಾದರೆ ಎಲ್ಲ ಮಸಾಲೆಗಳನ್ನು ಹಾಕ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಿ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಮತ್ತು ಆ ಥರ ಉದ್ದಗೆ ಕಟ್ ಮಾಡೋಕ್ಕಿಂತ ಈ ಥರ ಈ ಮಾಡಿ ಕಟ್ ಮಾಡಿ ತಿಂದರೆ ಟೇಸ್ಟಿಯಾಗಿ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಮತ್ತು ಅದು ಹಿಂದಿನ ಭಾಗವನ್ನು, ಸೊಪ್ಪೆಯನ್ನು ಈಸಿಯಾಗಿ ಡಸ್ಟ್ಬಿನ್ನಲ್ಲಿ ಕೂಡ ಹಾಕ್ಕೋಬೋದು. ಉದ್ದುದ್ದಗೆ ಕಟ್ ಮಾಡಿ ಮಕ್ಕಳು ಒಂಥರ ಡಿಫ್ರೆಂಟಾಗಿ ಐಸ್ ಕ್ರೀಮ್ ಥರ ಇಷ್ಟಪಟ್ಟು ತಿಂತಾರೆ ಚಿಕ್ಕ ಮಕ್ಕಳಿದ್ದರೆ. ಮತ್ತು ಕಟ್ ಮಾಡೋಕ್ಕೆ ಬೇಗನೆ ಬರುತ್ತೆ. ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ಇದೇ ಥರ ವಿಡಿಯೋ
ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದವರಿಗೆಲ್ಲ ನನ್ನ ಧನ್ಯವಾದ.